Udyoga Bandhu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಚುನಾವಣೆಯ ನೀತಿ ಸಂಹಿತೆ ಇದ್ದ ಕಾರಣ ಹೊಸ ರೇಷನ್ ಕಾರ್ಡು ಮತ್ತು ತಿದ್ದುಪಡಿ ಮತ್ತು ಅಪ್ರೂವಲ್ಗೆಲ್ಲ ಸ್ಥಗಿತಗೊಳಿಸಲಾಗಿತ್ತು. ಮಧ್ಯದಲ್ಲಿ ಮಾತ್ರ ಮೆಡಿಕಲ್ ಎಮರ್ಜೆನ್ಸಿ ಅಂದ್ಬಿಟ್ಟು ಹೇಳಿ ಒಂದು 2 ದಿನ ಅವಕಾಶ ಮಾಡಿಕೊಟ್ಟಿದ್ದರು. ಅವ್ರು ಮಾತ್ರ ಅರ್ಜಿ ಸಲ್ಲಿಸ್ಬೋದಾಗಿತ್ತು, ಅವ್ರಿಗೆ ಮಾತ್ರ ಅಪ್ರೂವಲ್ ಮಾಡ್ತಾಯಿದ್ರು. ಈಗ ಮತ್ತೊಮ್ಮೆ ಎಲ್ಲ ನೀತಿ ಸಂಹಿತೆ ಸಡಿಲಗೊಳಿಸಿರುವ ಕಾರಣ ಹೊಸ ರೇಷನ್ ಕಾರ್ಡ್ಗೆ ಮತ್ತು ತಿದ್ದುಪಡಿಗೆ ಮತ್ತು ಅಪ್ರೂವಲ್ಗೆ ಅವಕಾಶ ಮಾಡಿಕೊಡಲಾಗಿದೆ. ಆಲ್ರೆಡಿ 21/5/2024ನೇ ತಾರೀಕು ಹೊಸ ಅರ್ಜಿಗೆ 2 ಅವರು ಮತ್ತು ತಿದ್ದುಪಡಿಗಳಿಗೆ district server 1, server 2, server 3 ಆ ರೀತಿಯಾಗಿ ಎರಡೆರಡು ಅವರು ಅವಕಾಶ ಮಾಡಿಕೊಡಲಾಗಿತ್ತು. ಅದೇ ರೀತಿ 22ನೇ ತಾರೀಕು ಅಪ್ರೂವಲ್ಗೂ ಕೂಡ 2 ಅವರ್ಸ್ ಹೊಸ ರೇಷನ್ ಕಾರ್ಡ್ಗಳಿಗೆ 2 ಅವರು ಮತ್ತು ತಿದ್ದುಪಡಿಗೆ 2 ಅವರು ಅವಕಾಶ ಮಾಡಿಕೊಡಲಾಗಿದೆ. ಅದೇ ರೀತಿಯಾಗಿ ಸರ್ವರ್ ತುಂಬ ಬ್ಯುಸಿ ಇರೋ ಕಾರಣ ಒಂದು 2 ಅವರ್ ಬಿಟ್ಟರು ಕೂಡ ಒಂದು ಅಪ್ಲಿಕೇಶನ್ ಹಾಕೋಕ್ಕೂ ಕೂಡ ತುಂಬ ತೊಂದರೆ ಇದೆ. ಒಂದು ಅಪ್ಲಿಕೇಶನ್ ಕೂಡ ಹಾಕೋಕ್ಕಾಗಿಲ್ಲ ಸಾಕಷ್ಟು ಸೈಬರ್ಗಳಲ್ಲಾಗಲಿ ಗ್ರಾಮಗಳಾಗಲಿ. ಅದಕ್ಕಾಗಿ ಮತ್ತೊಮ್ಮೆ ಇನ್ನೊಂದು ವಾರ ಬಿಟ್ಟು ಇಲ್ಲಾಂದರೆ ಒಂದು 10-15 ದಿವಸದೊಳಗಡೆ ಮತ್ತೆ ಬಿಡೋ ಅವಕಾಶ ಇದೆ. ಏನೆಲ್ಲ ದಾಖಲೆ ಬೇಕು ಅಂದರೆ ರೇಷನ್ ಕಾರ್ಡು ಹೊಸದಾಗಿ ಮಾಡಿಸೋರಿಗೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಮತ್ತು ಮಕ್ಕಳಿದ್ದರೆ 6 ವರ್ಷಕ್ಕಿಂತ ಕೆಳಗಿನ ಮಕ್ಕಳಾದರೆ ಆಧಾರ್ ಕಾರ್ಡು ಮತ್ತು ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಅವ್ರಿಗೇನು ಇನ್ಕಮ್ ಸರ್ಟಿಫಿಕೇಟ್ ಅವಶ್ಯಕತೆ ಇಲ್ಲ. ತಿದ್ದುಪಡಿ ಮಾಡೋರಿಗೆ ಕಂಪಲ್ಸರಿ ಬೇಕಾಗುತ್ತೆ. ಕಂಪಲ್ಸರಿ ಅಂದರೆ 6 ವರ್ಷದ ಕೆಳಗಡೆ ಇರೋರಿಗೆ ಅವ್ರಿಗೂ ಕೂಡ ಬರ್ತ್ ಸರ್ಟಿಫಿಕೇಟ್, ಆಧಾರ್ ಕಾರ್ಡು. ಅದಕ್ಕಿಂತ ಹೆಚ್ಚಿಗೆ ಅಂದರೆ 6 ವರ್ಷದಕ್ಕಿಂತ ಮೇಲಿರೋರಿಗೆ ಕಂಪಲ್ಸರಿ ಇನ್ಕಮ್ ಸರ್ಟಿಫಿಕೇಟ್ ಬೇಕೇ ಬೇಕಾಗುತ್ತೆ. ತಿದ್ದುಪಡಿ ಮಾಡೋರಿಗೆ ಹೊಸ ಕಾರ್ಡ್ಗೆ ಆಗ ಎಲ್ಲ ಬೇಕಾಗಲ್ಲ. ಒಂದು 4 ಜನ 5 ಜನ ಒಂದು ಕುಟುಂಬ ಇತ್ತು ಅಂದರೆ ಆ ಕುಟುಂಬಕ್ಕೆ ಪೂರ್ತಿಯಾಗಿ ಯಾರಾದರೂ ಒಬ್ಬರದ್ದು ಇನ್ಕಮ್ ಸರ್ಟಿಫಿಕೇಟ್ ಇದ್ದರೆ ಸಾಕು. ಯಾರಾದರೂ ಒಬ್ಬರದ್ದು ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡು ಅದಕ್ಕೆ ನಿಮ್ಮ ಸೈಬರ್ ಆಗಲಿ ಗ್ರಾಮವನ್ಗಾಗಲಿ ಆಧಾರ್ ಕಾರ್ಡ್ ಜೊತೆ ಹೋದರೆ ಸಾಕು. ಫಿಂಗರ್ ತೊಗೊಳಕ್ಕೆ ಸ್ವಲ್ಪ ಸರ್ವರ್ ಪ್ರಾಬ್ಲಮ್ ಆಗ್ತಾಯಿದೆ, ಅದಕ್ಕೋಸ್ಕರ OTP ಮುಖಾಂತರ ಆಗ್ತಾಯಿದೆ. ಎಲ್ಲರೂ ಹೋಗಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಯಾರಾದರೂ ಒಬ್ಬರು ಹೋಗಿ ಮನೆಯಲ್ಲಿ ಕುಟುಂಬದ ಯಾರಾದರೂ ಒಬ್ಬರು ಹೋಗಿ ಅವರು ಆಧಾರ್ ಕಾರ್ಡ್ಗೆ ಏನು ಮೊಬೈಲ್ ನಂಬರ್ ಕೊಟ್ಟಿರ್ತಾರೋ ಅದನ್ನು ತೊಗೊಂಡೋದ್ರೆ OTP ಮುಖಾಂತರ ಕೂಡ ಮಾಡಲಾಗ್ತಾಯಿದೆ ರೇಷನ್ ಕಾರ್ಡನ್ನ. ಹೊಸ ರೇಷನ್ ಕಾರ್ಡು ಮತ್ತು ತಿದ್ದುಪಡಿ ಅಪ್ರೂವಲ್ಗೂ ಈಗ ಆಲ್ರೆಡಿ ಒಂದು ಬಾರಿ ನೀತಿ ಸಂಹಿತೆ ಸಡಿಲಾಗಿರೋದ್ರಿಂದ ಒಂದು ಬಾರಿ ಬಿಟ್ಟಿದ್ದಾರೆ. ಮತ್ತು ನೆಕ್ಸ್ಟ್ ಮುಂದಿನ ವಾರದಲ್ಲಿ ಆಗಲಿ ಇನ್ಮೇಲೆ ಬಿಡೋ ಸಾಧ್ಯತೆ ಹೆಚ್ಚಿದೆ. ಯಾಕೆಂದರೆ ನೀತಿ ಸಂಹಿತೆ ಯಾವುದೂ ಇಲ್ಲ ಮತ್ತು ಸಾಕಷ್ಟು ರೇಷನ್ ಕಾರ್ಡ್ ಹೊಸದು ಮತ್ತು ತಿದ್ದುಪಡಿದು ಜನಗಳಿರೋದ್ರಿಂದ ಅವ್ರಿಗೂ ಕೂಡ ತುಂಬ ಲೆಟರ್ಸ್ ಹೋಗ್ತಿರೋ ಕಾರಣ ಅವಕಾಶ ಮಾಡಿಕೊಡೋ ಚಾನ್ಸಸ್ ಇರುತ್ತೆ. ಯಾರೆಲ್ಲ ಏನೇನು ದಾಖಲೆ ಬೇಕು ಅಂತ ತಿಳಿಸ್ಕೊಂಡಿದ್ದೀನಿ, ಆ ದಾಖಲೆಗಳನ್ನೆಲ್ಲ ಈಗಲೇ ಸಿದ್ಧತೆ ಮಾಡ್ಕೊಳ್ಳಿ. ಯಾರೆಲ್ಲ ಇನ್ಕಮ್ ಸರ್ಟಿಫಿಕೇಟ್ ಏನಾದ್ರು ಎಕ್ಸ್ಪೈರ್ ಆಗಿದ್ರೂ ಕೂಡ ಅದು ತೊಗೊಳೋದಿಲ್ಲ. ಸರ್ವರ್ ತುಂಬ ಬ್ಯುಸಿ ಇರೋದ್ರಿಂದ ನೀವೆಲ್ಲ ಮುಂಚೆನೇ ರೆಡಿ ಮಾಡ್ಕೊಂಡಿದ್ರೆ ಆ ಸಂದರ್ಭದಲ್ಲಿ ಅವಕಾಶ ಮಾಡಿ ಅಪ್ಲಿಕೇಶನ್ ಹಾಕೋದಕ್ಕೆ ಅವ್ರಿಗೂ ಕೂಡ ಈಸಿ ಆಗುತ್ತೆ. ಸೈಬರ್ ಆಗಲಿ ಗ್ರಾಮವನ್ನಲ್ಲಿ ಆಗಲಿ ಹೋದಾಗಾದರೆ ದಾಖಲೆಗಳನ್ನ ರೆಡಿ ಮಾಡಿಕೊಂಡು ಅರ್ಜಿ ಸಲ್ಲಿಸಿ.